ಖಾಸಗಿ ಉದ್ಯಮಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ, ಯಾರೇ ಬರಲಿ ಒಗ್ಗಟ್ಟಿರಲಿ, ಯಾರೇ ಬರಲಿ ಒಗ್ಗಟ್ಟಿರಲಿ. ಬುದ್ಧ ಬಸವ ಅಂಬೇಡ್ಕರ್.
ಜೈ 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 ಜೈ.
ಎಸ್ Nanjangudu ತಾಲೂಕಿನ ಬದನವಾಳು, ಹೆಡತಲೆ, ದೇವನೂರು ಗ್ರಾಮ ಪಂಚಾಯಿತಿಗಳಲ್ಲಿ ಪಿಡಿಒಗಳು ಖಾಸಗಿ ಉದ್ಯಮಿಗಳ ಜೊತೆ ಶಾಮೀಲಾಗಿ ತೆರಿಗೆ ಹಣವನ್ನ ಸಮರ್ಪಕವಾಗಿ ಪಂಚಾಯಿತಿಗಳಿಗೆ ಭರಿಸದೆ ಅಕ್ರಮ ಅನ್ಯಾಯಗಳ ಮೂಲಕ ವ್ಯಾಪಕ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ. ಇದರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಅಂಬೇಡ್ಕರ್ ಸೇನೆಯಿಂದ ಬುಧವಾರ ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಜಮಾಯಿಸಿದ್ದ ಸಂಘಟನೆ ಪದಾಧಿಕಾರಿಗಳು ವಿವಿಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿ ತಾಂಡವವಾಡ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೀತಾ ಇದೆ ಅಂತ ದೂರು ನೀಡಿದ್ದರೂ ಗ್ರಾಪಂ ಪಿಡಿಒಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಜನರ ತೆರಿಗೆ ಹಣವನ್ನ ಈ ರೀತಿ ಅಕ್ರಮ ಎಸಗಿರುವುದು ಖಂಡನೀಯ. ಇದರ ವಿರುದ್ಧ ಸೂಕ್ತ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ರು.
ಖಾಸಗಿ ಉದ್ಯಮಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ, ಯಾರೇ ಬರಲಿ ಒಗ್ಗಟ್ಟಿರಲಿ, ಯಾರೇ ಬರಲಿ ಒಗ್ಗಟ್ಟಿರಲಿ. ಬುದ್ಧ ಬಸವ ಅಂಬೇಡ್ಕರ್.
ಜೈ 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 ಜೈ.
ನಡೆದ ದಾರಿ ನಮ್ಮದು. ಬುದ್ಧ ಬಸವ ಅಂಬೇಡ್ಕರ್ ಬುದ್ಧ ಬಸವ ಅಂಬೇಡ್ಕರ್ ಬೇಕೇ ಬೇಕು, ತಾಲೂಕು ಪಂಚಾಯಿತಿ ಆಡಳಿತ ವೈಫಲ್ಯ.
ನಡೆದ ದಾರಿ ನಮ್ಮದು. ನಡೆದ ದಾರಿ ನಮ್ಮದು. ನ್ಯಾಯ ಬೇಕು.
ಈ ವೇಳೆ Ambedkar Sene ಜಿಲ್ಲಾಧ್ಯಕ್ಷ ನಾಗೇಂದ್ರ ಬಸವಟ್ಟಿಗೆ ಮಾತನಾಡಿ, ಬದನವಾಳು ಗ್ರಾಪಂನಲ್ಲಿ ಕಾಂಕ್ರೀಟ್ ಪ್ರಾಡಕ್ಟ್ ಕಂಪನಿಯ ಮಾಲೀಕರು ನಿಯಮಾನುಸಾರ ಪರವಾನಗಿ ಪಡೆಯದೆ ಉದ್ಯಮ ನಡೆಸ್ತಾ ಇದ್ದಾರೆ. ಪಂಚಾಯಿತಿಗೆ ಪಾವತಿಸಬೇಕಾದ ತೆರಿಗೆ ಹಣ ಪಾವತಿಸದೆ ಸರ್ಕಾರಕ್ಕೆ ದ್ರೋಹ ಎಸಗಿದ್ದಾರೆ. ಕೇವಲ ಬದನವಾಳು ಮಾತ್ರವಲ್ಲದೆ ಹೆಡತಲೆ, ದೇವನೂರು ಸೇರಿ ಹಲವು ಗ್ರಾಮಗಳಲ್ಲಿ ಇದೇ ರೀತಿ ಅಕ್ರಮ ನಡೀತಾ ಇದೆ. ಇಲ್ಲಿನ ಕೈಗಾರಿಕೆಗಳು ಮತ್ತು ಕಂಪನಿಗಳು ಪಿಡಿಒಗಳ ಜೊತೆ ಶಾಮೀಲಾಗಿ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಅಂತ ಆರೋಪಿಸಿ ಈ ಅಕ್ರಮಗಳನ್ನ ತಡೆಯುವಂತೆ ಒತ್ತಾಯಿಸಿದ್ರು.
ಈ ದಿವಸ Nanjangudu Ambedkar Sene ತಾಲೂಕು ಸಮಿತಿ ವತಿಯಿಂದ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂಭಾಗ ಕಚೇರಿ ಮುಂಭಾಗ ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಉದ್ದೇಶ ಏನಂದ್ರೆ, Nanjangudu ತಾಲೂಕು ಬದವಾಳು ಗ್ರಾಮ ಪಂಚಾಯತಿನಲ್ಲಿ ಅಧಿಕಾರ ದುರ್ಬಳಕೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಈ ಬದವಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ವಣಜ ಕಾಂಕ್ರೀಟ್ ಪ್ರಾಡಕ್ಟ್ ಕಂಪ್ನಿನಲ್ಲಿ ಕಂಪ್ನಿ ನಡೆಸೋದಕ್ಕೆ ಮಾಲೀಕರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಅವರು ಲೈಸೆನ್ಸ್ ತಗೊಂಡಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ರಿನ್ಯೂವಲ್ ಮಾಡ್ಕೊಳ್ಳೋದಿಲ್ಲ. ಜೊತೆಗೆ ತೆರಿಗೆಯನ್ನು ಕೂಡ ಕಟ್ಟಿರೋದಿಲ್ಲ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂದು ವರ್ಷಕ್ಕೆ ಇವರು ಈಗಿರ್ತಕ್ಕಂಥ ಪಿ ಡಿ ಒ ಅವ್ರಿಗೆ ಪರ್ಮಿಷನ್ ಕೊಡ್ತಾರೆ. ಎರಡು ಎರಡು ವರ್ಷ ಏನಿತ್ತು ಆ ಎರಡು ವರ್ಷದ ತೆರಿಗೆ ಹಣ ಆಗ್ಲಿ ಮತ್ತೆ ರಿನ್ಯೂವಲ್ ಹಣ ಆಗ್ಲಿ ಯಾವ್ದು ತಕೊಳ್ಳದೆ ಇವರು ಖಾಸಗಿ ಉದ್ಯಮಗಳ ಜೊತೆಗೆ ಭ್ರಷ್ಟ ಅಧಿಕಾರಿಗಳು ಇವರು ಈ ಪಿಡಿಒಗಳು ಶಾಮೀಲಾಗಿದ್ದಾರೆ ಅಂತ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಈ ವಿಚಾರವಾಗಿ ನಾವು ಈ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ರೀತಿ ಅಕ್ರಮ ಭ್ರಷ್ಟಾಚಾರ, ತೆರಿಗೆ ವಂಚನೆ ಇವೆಲ್ಲ ನಡೀತಾ ಇದೆ ಅಂತೇಳಿ ನಾವು ದೂರು ಕೊಡ್ತೇವೆ. ಆದ್ರೆ ದೂರು ಕೊಟ್ಟರು ಕೂಡ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇವರು ಕೂಡ ಶಾಮೀಲಾಗಿರ್ಬೋದು ಅಂತ ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಜೊತೆಗೆ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ನಲ್ಲಿ ಗುಡಿ ಕೈಗಾರಿಕೆಗಳು ಹೆಚ್ಚು ನಡೀತಾ ಇದೆ. ಕೆಂಪು ಮಣ್ಣಿನ ಇಟ್ಟಿಗೆ ತಯಾರಿಕೆ ಘಟಕಗಳು ಸುಮಾರು ಪ್ರಾರಂಭ ಆಗಿ ಹದಿನೈದು ಇಪ್ಪತ್ತು ವರ್ಷ ನಡೀತಾ ಇದ್ದಾವೆ. ಅಲ್ಲೂ ಕೂಡ ಇವರು ತೆರಿಗೆನ ಸರಿಯಾದ ರೀತಿಯಲ್ಲಿ ಪಾವತಿಸ್ಕೊಂಡೆ ಅವ್ರ ಜೊತೆ ಶಾಮೀಲಾಗಿದ್ದಾರೆ. ಪ್ರತಿಯೊಬ್ಬರು ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಳ್ಳಿಗಳನ್ನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಮಾಡದೆ ಅವರ ಅಭಿವೃದ್ಧಿ ಆಯ್ತಾ ಇದ್ದಾರೆ. ಆ ತೆರಿಗೆ ಹಣನಲ್ಲಿ ಎಲ್ಲ ಆ ಖಾಸಗಿ ಉದ್ಯಮಗಳ ಜೊತೆ ಶಾಮೀಲಾಗಿ ಅವ್ರ ಜೇಬು ತುಂಬಿಸ್ಕೊಂಡು ಅವ್ರ ಮನೆಗಳ ಮನೆಗಳ ಮೇಲೆ ಮನೆ ಕಟ್ತಾ ಇದ್ದಾರೆ. ಇದನ್ನೆಲ್ಲ ವಿರೋಧಿಸಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಜೊತೆಗೆ ಹೆಡತಲೆ ಗ್ರಾಮ ಪಂಚಾಯತಿನಲ್ಲಿ ಅಲ್ಲೂ ಕೂಡ ಲೈಸೆನ್ಸ್ ಇಲ್ಲ, ಒಂದು ನೀಲಿ ನಕ್ಷೆ ಇಲ್ಲ, ಹತ್ತು ಹದಿನೈದು ವರ್ಷದಿಂದ ಒಂದು ತೆರಿಗೆ ಕಟ್ಟಿಲ್ಲ. ಅಲ್ಲೊಂದು ಕಲ್ಯಾಣ ಮಂಟಪ ಸ್ಟಾರ್ಟ್ ಆಗಿದೆ. ಕಲ್ಯಾಣ ಮಂಟಪ ಕೆಲಸ ಮಾಡ್ತಾ ಇರೋರ್ಗೆ ವಾಸದ ಮನೆ ಕಟ್ಕೊಟ್ಟಿದ್ದಾರೆ. ಅಲ್ಲಿಗೊಂದು ಹೋಗಿ ನೋಟಿಸ್ ಕೊಡೋದಾಗ್ಲಿ, ಹೋಗಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಾಗ್ಲಿ, ಅವರಿಂದ ತೆರಿಗೆ ಬರ್ಸೋದಾಗ್ಲಿ ಪಂಚಾಯತಿಗ ಹೆಡತಲೆ ಗ್ರಾಮ ಪಂಚಾಯತಿಗಳು ಕೂಡ ಮಾಡ್ತಾ ಇಲ್ಲ. ಜೊತೆಗೆ ಹೆಡತಲೆ ಗ್ರಾಮ ಪಂಚಾಯತಿ ನಾಲ್ಕೈದು ವರ್ಷದಿಂದ ನರೇಗಾ ಕಾಮಗಾರಿಗಳಿಗೆ ಕೋಟ್ಯಾಂತರ ರೂಪಾಯಿ ಹಣ ದುರ್ಬಳಕೆ ಆಗಿದೆ. ಎಲ್ಲ ಯಂತ್ರೋಪಕರಣಗಳ ಬಳಸಿ ಯಂತ್ರೋಪಕರಣಗಳು ಬಳಸಿ ಮಾಡದ ಕಾಮಗಾರಿಗಳನ್ನೇ ಹೋದ ವರ್ಷ ಎರಡು ವರ್ಷದಲ್ಲಿ ಮಾಡಿರತ್ತೆ, ಅವ್ರು ಮಾಡೋದೇ ಇಲ್ಲ. ಅದನ್ನೇ ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಸರಿ ಮಾಡ್ಬೇಕು, ಅದಕ್ಕೆ ಬಿಲ್ ಮಾಡೋದು. ಭ್ರಷ್ಟ ಪಿಡಿಒಗಳಿದ್ದಾರೆ, ಆ ಪಿಡಿಒಗಳನ್ನ ಕೂಡಲೇ ಅಮಾನತು ಮಾಡಬೇಕು. ಅಮಾನತು ಮಾಡಿ ಜಿಲ್ಲಾ ಪಂಚಾಯತಿ ಕಡೆಯಿಂದ ವಿಶೇಷವಾಗಿ ಒಂದು ತಂಡ ರಚನೆ ಮಾಡಿ ಆ ಪಂಚಾಯತಿಗಳನ್ನ ಸೂಕ್ತವಾಗಿ ತನಿಖೆ ಮಾಡಿಸಿ ಖಾಸಗಿ ಉದ್ಯಮಿಗಳ ಕ್ರಮ ತಗೋಬೇಕು. ಜೊತೆಗೆ ಅದೇನು ವಂಚನೆ ಆಗಿದೆ, ಆ ವಂಚನೆ ಆಗಿರೋ ತೆರಿಗೆನ ದಂಡ ಕಟ್ಟಿಸ್ಕೊಳ್ಳೋದ್ರ ಮುಖಾಂತರ ಅವರು ಪಂಚಾಯತಿ ಪಾವತಿ ಮಾಡಿಸ್ಕೋಬೇಕು. ಆದ್ರಿಂದ ಅದರಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇನ್ನು ಒಂದು ವಾರದಲ್ಲಿ ಈ ಒಂದು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು Ambedkar Sene nanjangudu ತಾಲೂಕು ಸಮಿತಿ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ.
ಒಂದೇ ದಿನನ ಪ್ರತಿಭಟನೆ ಏನಿದೆ?
ಇದು ಸಿಇಒ ಬಂದು ಪ್ರತಿಭಟನೆ ತಗೋಬೇಕು, ಇದು ಮನವಿ ತಗೋಬೇಕು, ಅಲ್ಲಿವರೆಗೆ ಪ್ರತಿಭಟನೆ.
ಪ್ರತಿಭಟನೆಯಲ್ಲಿ Ambedkar Sene ಗೌರವಾಧ್ಯಕ್ಷ ಗೀಕಳ್ಳಿ ಮಹಾದೇವಸ್ವಾಮಿ, ಜಿಲ್ಲಾ ಸಂಚಾಲಕ ಬೊಕ್ಕಳ್ಳಿ ಮಹಾದೇವಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷ ಮುಳ್ಳೂರು ಸ್ವಾಮಿ, ತಾಲೂಕು ಅಧ್ಯಕ್ಷ ಜೆ ಮಹಾದೇವ್ ಕುಮಾರ್ ಹನುಮನಪುರ, ನಗರಾಧ್ಯಕ್ಷ ಚೆಲುವರಾಜು ಆನಂದಪುರ, ತಾಲೂಕು ಗೌರವಾಧ್ಯಕ್ಷ ಮಾಡರಳ್ಳಿ ಮಹಾದೇವಸ್ವಾಮಿ, ನಗರ ಗೌರವಾಧ್ಯಕ್ಷ ಎಸ್ ಮಹಾದೇವು ಶ್ರೀರಾಂಪುರ, ತಾಲೂಕು ಉಪಾಧ್ಯಕ್ಷ ಕಳಲೆ ಮಹೇಶ್ ಸೇರಿದಂತೆ ಸಂಘಟನೆಯ ಇನ್ನಿತರರು ಭಾಗವಹಿಸಿದ್ದರು.